ಭುನಕ್ತು ಸಹ ವೀರ್ಯಂ ಕರವಾವಹೆ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೆ ಅಂತ ಹೇಳ್ತೀವಿ. ಇಲ್ಲಿ ಶಾಂತಿ ಮಂತ್ರವನ್ನು ಓ ಸಹನಾವವತು, ಇದರ ಅರ್ಥ ಏನಂದರೆ ಭಗವಂತ ನನ್ನನ್ನು ಕಾಪಾಡಲಿ, ಪೋಷಣೆ ಮಾಡಲಿ, ನಾವು ನಿಂತು ನೀ ನೀರಾಗಬಾರ್ದು, ನಿಂತ ನಿಂತಾರಾಗ ನೀರಾಗಬಾರ್ದು. ಭಕ್ತಿಯಿಂದ ನಾವು ನೀರಿನ ರೀತಿ ಹರಿತಾ ಇರಬೇಕು. ದಿನೇ ದಿನೇ ಜ್ಞಾನ ಬೆಳೆಸುತ್ತಾ ಹೋಗ್ ಹೋಗಬೇಕು. ಅಂತರಂಗದ ಜೀವನದಲ್ಲಿ ವಿವೇಕ ಪ್ರಜ್ಞೆ ವ್ಯಕ್ತಿಗೆ ಬೆಳೆಯುವುದು ಬೆಳೆದಿರುವುದಿಲ್ಲ. ಅಂದರೆ ನಮ್ಮ ಅಂತರಂಗ ಜೀವನದಲ್ಲಿ, ಆಮೇಲೆ ನಮ್ಮ ಸಂಸಾರದ ಜೀವನದಲ್ಲಿ ಅಷ್ಟಾಗಿ ನಮಗೆ ದೇವ್ರ ಕಡೆ ಗಮನ ಇರೋದಿಲ್ಲ. ವಿವೇಕ ಪ್ರಜ್ಞೆಯಲ್ಲಿ ಬೆಳೆಯುವುದು ಬೇಕಾದರೆ ನಾವು ದೇವರ ಸ್ತುತಿಯನ್ನು ಮಾಡ್ತಾ ಇರಬೇಕು. ಅದನ್ನು ನಾವು ಭಗವಂತನಲ್ಲಿ ಬೇಡಿಕೊಂಡಾಗ ಮಾತ್ರ ನಮಗೆ ಸಿಗುತ್ತೆ. ಸಹನ ಸಹನೆ ಬೇಕು ನಮಗೆ. ಆಮೇಲೆ ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೆ. ಗುರು ಮತ್ತು ಶಿಷ್ಯ ಆಗಲಿ ಮತ್ತು ನಾವು ಎಲ್ಲ ಪ್ರಜೆಗಳಾಗಲಿ, ಎಲ್ಲ ಜನಗಳಾಗಲಿ, ಭಗವಂತ ನಮ್ಮನ್ನು ವೀರ್ಯದಂತಾಗಿ ಮಾಡು ಅಂತ ಬೇಡ್ಕೊಳ್ಬೇಕು, ಮತ್ತು ಶಕ್ತಿಶಾಲಿಗಳಾಗುವಂತೆ ಮಾಡು ಬೇಡ್ಕೊಳ್ಬೇಕು. ಅನಂತರ ಶಕ್ತಿಯ ಬಯಕೆ ಭಗವಂತನಲ್ಲಿ ಗುರು ಶಿಷ್ಯರು ಮತ್ತು ಎಲ್ಲರೂ ಪ್ರಾರ್ಥನೆ ನಮ್ಮೊಳಗಿರುವ ಅಂತರ್ಶಕ್ತಿಯನ್ನು ಪಡೆಯಲು ಆತನನ್ನು ನಾವು ಬೇಡ್ಕೋಬೇಕಾಗತ್ತೆ. ಸಹ ವೀರ್ಯಂ ಕರವಾವಹೆ ಅಂತ. ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೆ ಅಂದರೆ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸೋದು ಹೇಗೆ, ಅದೊಂದು ನಮಗೆ ಕ್ವಶನ್ ಮಾರ್ಕ್ ಆಗುತ್ತೆ. ಬಯಸಿದಾಗ ಬೇಕಂತೀವಿ, ಏನಾದರೂ ಬೇಕು ಅಂದರೆ ಬೇಕಂತ, ಬಯಸಿದಾಗ ಬೇಕು ಅಂತೀವಿ, ಬೇಡ ಅಂದಾಗ ಬೇಡ ಬಿಡು ಅಂತ ಬಿಸಾಕ್ಬಿಡ್ತೀವಿ. ಆ ಥರ ಆ ಥರ ಅಲ್ಲ ಇದು ದೈವತ್ವದ ಭಾವನೆ. ದೈವತ್ವದ ಭಾವನೆ ನಮ್ಮ ಜೀವನದಲ್ಲಿ ಅನುಷ್ಠಾನಕ್ಕೆ ಬರುವಂತೆ ಆಗಲಿ. ನಾವು ಪರಸ್ಪರ ಒಬ್ಬರನ್ನೊಬ್ಬರು ದ್ವೇಷಿಸುವುದು ಬೇಡ. ಶಿಷ್ಯ ಪ್ರಾರ್ಥಿಸುತ್ತಾ ನಮ್ಮ ಮನಸ್ಸಿನಲ್ಲಿ ವಿಷದ ಎರಡು ಪಟ್ಟು ದ್ವೇಷ ಇರುತ್ತದೆ. ಸಾಮಾನ್ಯವಾಗಿ ಕೆಲವರು ಹಂಗೆ ಸಾಧನೆ ಮಾಡ್ಕೊತ ಹೋದರೆ ದ್ವೇಷ ದ್ವೇಷಿಸಲ್ಪಟ್ಟವನನ್ನು ಪರಿವರ್ತಿಸು ಎಂದು ಭಗವಂತನಲ್ಲಿ ನಾವು ಪ್ರಾರ್ಥಿಸ್ಕೋಬೇಕಾಗುತ್ತೆ. ಒಳ್ಳೆಯ ಮನಸ್ಸು, ಒಳ್ಳೆಯ ಭಾವನೆ ಮತ್ತು ನಮ್ಮ ಜೀವನದಲ್ಲಿ ಅನುಗ್ರಹಿಸು ಎಂದು ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಆಮೇಲೆ ಈಗ ಒಂದನೇ ಶಾಂತಿ ಆದಿಭಾವಿಕ ಶರೀರಕ್ಕೆ ಸಂಬಂಧಪಟ್ಟದ್ದು. ನಮ್ಮ ಆರೋಗ್ಯ ಚೆನ್ನಾಗಿ ಕೊಡು, ನಮ್ಮ ಮಕ್ಕಳಿಗೆ ಆರೋಗ್ಯ ಕೊಡು, ಆಮೇಲೆ ಪ್ರಪಂಚದಲ್ಲಿರುವಂಥ ಎಲ್ಲ ಜನರಿಗೂ ಸರ್ವೇ ಜನ ಸುಖಿನೋ ಭವಂತು ಅಂತೀವಲ್ಲ, ಆ ಥರ ಎಲ್ಲರಿಗೂ ಆರೋಗ್ಯವನ್ನು ಕೊಡುವಂಥ ಮೊದಲನೇ ಶಾಂತಿಯನ್ನು ನಾವು ಬೇಡ್ಕೊಳ್ತೀವಿ. ಆಮೇಲೆ ನಾವು ಮೂರು ಸತಿ ಹೇಳ್ತೀವಿ. ಎರಡನೇ ಶಾಂತಿ ಆದಿದೈವಿಕ, ಅಂದರೆ ಆದಿದೈವಿಕ ಶಾಂತಿ ಅಂದರೆ ದೈವ ಶಕ್ತಿಯ ಬಗ್ಗೆ. ಕೆಲವು ಸತಿ ಮಳೆನೇ ಬರಲ್ಲ ಕಾಲಕ್ಕೆ ಸರಿಯಾಗಿ, ಆಮೇಲೆ ಮಳೆ ಹೆಚ್ಚಾಗಿ ಅನಾ ಅನಾವೃಷ್ಟಿ ಆಗ್ತಾ ಇರುತ್ತೆ. ಇದರಿಂದ ಆಗುವ ಅನಾಹುತಗಳು ಮತ್ತು ಪರಸ್ಪರ ವಿಕೋಪಗಳಿಂದ ನಮಗೆ ಉಂಟಾಗುವ ಎಲ್ಲ ತೊಂದರೆಗಳು, ಎಲ್ಲ ರೀತಿಯ ಪರಸ್ಪರ ಒಬ್ಬರಿಂದ ಒಬ್ಬರಿಗಾಗಲಿ ಅಥವಾ ಕೆಲವು ತೊಂದರೆಗಳು ಉಂಟಾದಾಗ, ಅಂದರೆ ಸುನಾಮಿ ಅಂತೆ, ಆಮೇಲೆ ಭೂಕಂಪ ಅಂತೆ, ಬಿರುಗಾಳಿ ಅಂತೆ, ಇವುಗಳಿಂದ ಆಗುವ ಅನಾಹುತಗಳು ಬೇಡ ಬೇಡ ದೇವರೇ ಅಂತಂದು ಅದಕ್ಕೋಸ್ಕರ ಎರಡನೇ ಶಾಂತಿಯನ್ನು ನಾವು ಕೇಳಬೇಕಾಗುತ್ತೆ. ಈ ಶಾಂತಿಯಿಂದ ನಮಗೆ ಪಾರು ಮಾಡು ಅಂತ ಭಗವಂತನ ಪ್ರಾರ್ಥಿಸ್ಕೊಳ್ಬೇಕಾಗುತ್ತೆ ಎರಡನೇ ಶಾಂತಿ. ಮೂರನೇ ಶಾಂತಿ ಆಧ್ಯಾತ್ಮಿಕ ಶಾಂತಿ.
ಇಲ್ಲಿ ಮನಸ್ಸಿಗೆ ಸಂಬಂಧಪಟ್ಟದ್ದು ಅಂದರೆ ಮನುಷ್ಯ ಮನುಷ್ಯರ ಜೊತೆ ಸಂಬಂಧ ಚೆನ್ನಾಗಿರಲಿ ಎಂದು ಭಗವಂತನಲ್ಲಿ ಬೇಡ್ಕೋಬೇಕು. ಈಗ ಒಬ್ಬರನ್ನು ನೋಡಿ ದ್ವೇಷ ಮಾಡ್ಕೊಳ್ಳೋದು, ಅವ್ರನ್ನ ಆಡ್ಕೊಳ್ಳೋದು, ಇವ್ರನ್ನ ಆಡ್ಕೊಳ್ಳೋದು ಇರುತ್ತಲ್ಲ, ಬೇರೆಯವ್ರ ದೋಷ ದೋಷ ನೋಡಬಾರ್ದು ಅಂತ ಮಾತಾ ಮಾತಾಜಿ ಹೇಗೆ ಹೇಳ್ತಾರೋ, ಮಾ ಶ್ರೀ ಮಾತೆ ಶಾರದಾ ಮಾತೆ, ಆ ಥರ ಮನುಷ್ಯ ಮನುಷ್ಯರ ಜೊತೆ ಸಂಬಂಧ ಚೆನ್ನಾಗಿರಲಿ ಎಂದು ಭಗವಂತನಲ್ಲಿ ಬೇಡ್ಕೋಬೇಕು. ಶಾಂತಿ ಇಲ್ಲದಿದ್ದರೆ ಜೀವನ ಕಷ್ಟವಾಗುತ್ತದೆ. ಶಾಂತಿ ಮೂಡು ಮೂಡು ಅಶಾಂತಿ ಮೂಡುತ್ತದೆ. ಆದ್ದರಿಂದ ಭಗವಂತನಲ್ಲಿ ಚ ಬೇಡಬೇಕು, ಗುರುವಿನ ಕೃಪೆ ಆಗಬೇಕು. ಮನಸ್ಸು ಸರಿಯಾಗಿಲ್ಲದಿದ್ದಾಗ ಆ ಮೂರು ರೀತಿಯ ಅಶಾಂತಿಗಳು ಪಾರು ಮಾಡು ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ದೈವಿ ಭಾವನೆಯನ್ನು ದಯಪಾಲಿಸು ಎಂದು ಗುರು ಶಿಷ್ಯರು ಪ್ರಾರ್ಥಿಸುತ್ತಿದ್ದಾರೋ ಅದೇ ರೀತಿ ಇರ್ತೀವಲ್ಲ, ಆವಾಗ ಹರಿ ಅಂದರೆ ಯಾರು? ಭಗವಂತ. ಭಗವಂತನ ಹೆಸರು ನಮ್ಮೆಲ್ಲರ ಮನಸ್ಸನ್ನು ಆಕರ್ಷಿಸುತ್ತದೆ. ನಾನು ನಿನ್ನ ಪದತಲದಲ್ಲಿ ಕಟ್ಟಿ ಹಾಕುವಂತ ನಾವು ನನ್ನಲ್ಲಿ ಬೇಡ್ಕೋಬೇಕು. ಆ ಮನಸ್ಸು ನಮ್ಮ ಆತನ ಹೆಸರು ಕೇಳ್ತಿದ್ದಂಗೆ ಒಂದು ರೀತಿಯ ಆಕರ್ಷಣೆ ಬರುತ್ತೆ. ನಾವಿಲ್ಲೇ ಭಜನೆ ಮನೆಯಲ್ಲಿ ನೋಡ್ತೀವಲ್ಲ, ಆತನ ನೋಡ್ತಿದ್ದಂಗೆ ನಮ್ಮಲ್ಲಿ ಮನಸ್ಸಿಗೆ ಒಂಥರ ಆಕರ್ಷಣೆ ಆಗುತ್ತೆ. ನಿನ್ನ ಪದತಲದಲ್ಲಿ ಕಟ್ಟಿ ಹಾಕು ಸ್ವಾಮಿ ಅಂತ ನಾವು ಆತನನ್ನೇ ಬೇಡ್ಕೋಬೇಕು. ನಮ್ಮ ಕೈಲಿ ಸಾಧ್ಯವಾಗ ನೀನೇ ನಮ್ಮನ್ನು ಕರುಣೆಯಿಂದ ನಿನ್ನ ನಿನ್ನಲ್ಲಿ ಕಟ್ಟಿ ಹಾಕು ಅಂತ ಕೇಳ್ಕೋಬೇಕು.